ಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಭಾರತೀಯ ರೆಡ್ ಕ್ರಾಸ್ ಸೊಸೈಟಿಯ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೆಡ್ ಕ್ರಾಸ್ ಸೊಸೈಟಿ ಒಂದು ರಾಜ್ಯದ ಒಂದು ಮುಂಚೂಣಿಯ ಘಟಕವಾಗಿ ಕಳೆದ 7 ದಶಕಗಳಿಂದ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಬಂದಿದೆ. ನಮ್ಮ ಕಾರ್ಯಕ್ಷೇತ್ರ ಭಾಳ ವಿಸ್ತಾರ ಆಗಿದ್ದು, ಒಂದು ದೊಡ್ಡ ಸಭಾಂಗಣ, ಒಂದು ಸ್ವಂತ ಕಟ್ಟಡ ನಮ್ಮದು ಬೇಕು ಅಂತ ಹೇಳುವಂಥದ್ದು ರೆಡ್ ಕ್ರಾಸಿನ ಭಾಳ ವರ್ಷದ ಒಂದು ಆಶಯವಾಗಿತ್ತು. ಆ ಒಂದು ಕನಸು ಈಗ ಈ ಕ್ಷಣ ಈಡೇರಿದೆ. 2021ರಲ್ಲಿ ರೆಡ್ ಕ್ರಾಸಿನ ಈ ಶತಮಾನೋತ್ಸವ ಕಟ್ಟಡದ ಒಂದು ಶಿಲಾನ್ಯಾಸ ನೆರವೇರಿತು. ಆಮೇಲೆ ಕೋವಿಡ್ ಬೇರೆ ಬೇರೆ ಕಾರಣಗಳಿಗೋಸ್ಕರ ಸ್ವಲ್ಪ ಕಾಮಗಾರಿ ವಿಳಂಬ ಆದರೂ ಕೂಡ ಈಗ ಒಂದು ಸುಮಾರು 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಭಾಳ ಸುಂದರವಾದ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಇದರ ಉದ್ಘಾಟನಾ ಸಮಾರಂಭ ಜುಲೈ 26ನೇ ತಾರೀಕಿಗೆ ನಡೀಲಿಕ್ಕಿದೆ. ತಮ್ಮೆಲ್ಲರೂ ಮತ್ತೊಮ್ಮೆ ನಾನು ಸ್ವಾಗತ ಮಾಡಿಕೊಂಡು ನಮ್ಮ ರೆಡ್ ಕ್ರಾಸ್ ಸೊಸೈಟಿಯ ಚೇರ್ಮನ್ರಾದ ಸಿ.ಎ. ಶಾಂತರಾಮ್ ಶೆಟ್ಟಿಯವರು ಈ ಸುದ್ದಿಗೋಷ್ಠಿಯಲ್ಲಿ ಈ ಕಟ್ಟಡದ ಬಗ್ಗೆ, ಉದ್ಘಾಟನಾ ಸಮಾರಂಭದ ಬಗ್ಗೆ ತಮಗೆ ಮಾಹಿತಿ ನೀಡಲಿಕ್ಕಿದ್ದಾರೆ. ನಮ್ಮ ಜೊತೆ ನಮ್ಮ ಸಮಿತಿಯ ಉಪಾಧ್ಯಕ್ಷರು ಡಾಕ್ಟರ್ ಸತೀಶ್ ರಾವ್, ನಮ್ಮ ಸಮಿತಿಯ ಖಜಾಂಜಿ ಮೋಹನ್ ಶೆಟ್ಟಿಯವರು, ನಮ್ಮ ಸಮಿತಿಯ ಕಾರ್ಯದರ್ಶಿಯಾದ ಕಿಶೋರ್ ಚಂದ್ರ ಹೆಗಡೆ ಅವರು, ಈ ಕಟ್ಟಡ ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ನಮ್ಮ ಸಮಿತಿಯ ನಿರ್ದೇಶಕರು ಕೂಡ ಪುಷ್ಪರಾಜ್ ಜೈನ್ ಅವರು, ಜೊತೆಗೆ ನಿರ್ದೇಶಕರಾದ ಯತೀಶ್ ಬೈಕಂಪಾಡಿ ಅವರು, ಡಾಕ್ಟರ್ ಸಚ್ಚಿದಾನಂದ ರೈ ಅವರು, ಸುಮನಾ ಬೋಳಾರ್ರವರು, ಗುರುದತ್ ನಾಯಕ್ರವರು ಮತ್ತು ಎ ವಿಠಲ್ರವರು ಈ ಸುದ್ದಿಗೋಷ್ಠಿಯಲ್ಲಿದ್ದಾರೆ. ನಾನು ಮತ್ತೊಮ್ಮೆ ಮತ್ತೆ ನಾನು ಪಿ.ಬಿ. ಹರೀಶ್ ರೈ ಮತ್ತೊಮ್ಮೆ ನಾನು ನಿಮ್ಮೆಲ್ಲರನ್ನು ಸ್ವಾಗತ ಮಾಡಿಕೊಂಡು, ವಿಶೇಷವಾಗಿ ವಾರ್ತಾ ಇಲಾಖೆಯ ಹಿರಿಯ ಉಪನಿರ್ದೇಶಕರು, ಜಿಲ್ಲೆಯ ವಾರ್ತಾಧಿಕಾರಿಯಾದ ಖಾದರ್ ಶಾ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಸಹ ನಾನು ಭಾಳ ಗೌರವದಿಂದ ನಮ್ಮ ರೆಡ್ ಕ್ರಾಸ್ನ ಸಮಿತಿಯ ಪರವಾಗಿ ಸ್ವಾಗತ ಮಾಡಿಕೊಂಡು, ನಮ್ಮ ಚೇರ್ಮನ್ರಾದ ಸಿ ಎ ಶಾಂತರಾಮ್ ಶೆಟ್ಟಿ ಅವರು ಈ ಸುದ್ದಿಗೋಷ್ಠಿಯನ್ನು ನಡೆಸಿಕೊಡ್ಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸುದ್ದಿಗೋಷ್ಠಿಯನ್ನು ಬಹುಶಃ ನಮ್ಮ ಶತಮಾನೋತ್ಸವ ಕಟ್ಟಡದ ಉದ್ಘಾಟನೆಯ ಪೂರ್ವಭಾವಿಯಾಗಿ ನಮ್ಮ ರೆಡ್ ಕ್ರಾಸ್ ಸಮಿತಿಯಿಂದ ಮಾಡ್ತಾ ಇದ್ದೇವೆ. ನಮ್ಮೊಂದಿಗೆ ನಮ್ಮ ರೆಡ್ ಕ್ರಾಸ್ ಸಮಿತಿ ಎಲ್ಲ ಸದಸ್ಯರಿದ್ದಾರೆ. ಹಾಗಾಗಿ ಮೊತ್ತ ಮೊದಲಿಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ವಾರ್ತಾಧಿಕಾರಿ ಖಾದರ್ ಸರ್ ಹಾಗೆಲ್ಲರಿಗೂ ನಾನು ವಂದನೆಯನ್ನು ತಿಳಿಸ್ತಾ ನಾನು ಪತ್ರಿಕಾಗೋಷ್ಠಿಯನ್ನು ಆರಂಭ ಮಾಡ್ತೇನೆ.
ನಿಮಗೆಲ್ಲ ತಿಳಿದ ಹಾಗೆ ಭಾರತೀಯ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಶಾಖೆ ಕಳೆದ 7 ದಶಕಗಳಿಂದ ಮಾನವೀಯ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ. ಬಹುಶಃ 7 ದಶಕಗಳಲ್ಲಿ ಇದರ ಬೀಜವನ್ನು ಹಾಕಿದವರು ತುಂಬ ಜನ ಇದ್ದಾರೆ. ಅವರು ಕೆಲವರು ನಮ್ಮೊಂದಿಗಿಲ್ಲ, ಈಗ ಕೆಲವರು ನಮ್ಮ ಸಮಿತಿಯಲ್ಲಿ ಇಲ್ಲದಿರ್ಬೋದು. ಆದರೆ ಅವರು ಹಾಕಿಕೊಟ್ಟಂಥ ದಾರಿಯನ್ನು ಇವತ್ತು ತೆಗೆದುಕೊಂಡು ಇವತ್ತು ನಾವು 2025ಕ್ಕೆ ಜುಲೈಗೆ ಈ ಮಟ್ಟಕ್ಕೆ ತಲುಪಿದ್ದೇವೆ ಅಂತ ಹೇಳಲಿಕ್ಕೆ ಭಾಳ ಖುಷಿ ಆಗ್ತಾಯಿದೆ. ನಮ್ಮ ದಕ್ಷಿಣ ಕನ್ನಡ ಶಾಖೆ ಒಂದು ವಿಭಿನ್ನವಾದ ರೀತಿಯ ಕೆಲಸಗಳನ್ನು ಮಾಡುತ್ತಿರುವುದನ್ನು ಬಹುಶಃ ರಾಜ್ಯ ಮಟ್ಟದಲ್ಲಿ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿರುವುದು ನಮ್ಮ ರೆಡ್ ಕ್ರಾಸ್ ಸದಸ್ಯರಿಗೂ ಹಾಗೆ ನಮ್ಮ ಇಲ್ಲಿಯ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರಿಗೂ ಒಂದು ಹೆಮ್ಮೆಯ ವಿಷಯವಾಗಿದೆ. ನಾನು ಬಹುಶಃ ಮೊತ್ತ ಮೊದಲಿಗೆ ಈ ರೆಡ್ ಕ್ರಾಸ್ ಸಂಸ್ಥೆಯಿಂದ ನಾನು ನಮ್ಮ ಪತ್ರಕರ್ತರಿಗೆ ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ, ಕಳೆದ ಕೆಲವು ವರ್ಷದಿಂದ ನಾವು ಪತ್ರಕರ್ತರನ್ನು ಒಂದು ಕಮಿಟಿ ಸದಸ್ಯರನ್ನಾಗಿ ತೆಗೆದುಕೊಳ್ತೇವೆ. ಈ ಸರ್ತಿ ನಮ್ಮ PB Harish Rai ಅವರು, ನಿಮ್ಮ ಪ್ರೆಸ್ ಕ್ಲಬ್ಬಿನ ಅಧ್ಯಕ್ಷರು ಸಹ ನಮ್ಮ ಒಂದು ಕಮಿಟಿಯ ಡೈರೆಕ್ಟರ್ ಆಗಿದ್ದಾರೆ. ಪ್ರತಿಯೊಂದು ರೆಡ್ ಕ್ರಾಸಿನ ಯಾವುದೇ ವಿಷಯ ಇದ್ದರೆ ಪತ್ರಿಕೆಯಲ್ಲಿ, ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಎಲ್ಲದರಲ್ಲೂ ಬರುವುದರಿಂದ ಅದನ್ನು ನೋಡಿ ನಮ್ಮ ಎಷ್ಟೋ ವಾಲಂಟ್ರಿಯಾಗಿ ದಾನಿಗಳು ನಮ್ಮ ಈ ಬಿಲ್ಡಿಂಗ್ ಇರ್ಬೋದು, ಬೇರೆ ಬೇರೆ ವಿಚಾರಕ್ಕೆ ಸಪೋರ್ಟ್ ಮಾಡಿರುವುದಕ್ಕೆ ನಾನು ಇನ್ನೊಮ್ಮೆ ಈ ಪತ್ರಿಕಾ ಮಾಧ್ಯಮಕ್ಕೆ ನಾನು ಅಭಿನಂದನೆ ಹೇಳ್ತಾ ಇದ್ದೇನೆ. ನಾವು ಕಳೆದ ಒಂದು 2020-21ರಲ್ಲಿ ನಾವು ಈ ಬಿಲ್ಡಿಂಗನ್ನು ಮಾಡುವ ಪ್ಲ್ಯಾನ್ ಮಾಡಿದಾಗ ಇದಕ್ಕೆ ಜಾಗ ಬೇಕಂತ ಹೇಳುವಾಗ ಜಾಗ ತಗೊಳ್ಳಿಕ್ಕೆ ನಮಗೆ ನಮ್ಮ ಹಿಂದಿನ ಸೆಕ್ರೆಟರಿ ಹಾಗೂ ಅಪಾರ ಜಿಲ್ಲಾಧಿಕಾರಿ ಶರ್ಮಾ ಅವರು ಬಹಳ ಪ್ರಯತ್ನ ಮಾಡಿ 29 ಸೆಂಟ್ಸ್ ಜಾಗವನ್ನು ನಮಗೆ ರೆಡ್ ಕ್ರಾಸಿಗೆ ಸಿಗುವಂಥ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಆಗ ನಾವು ಅವರಿಗೆ ಒಂದು ಹೇಳಿದ್ದೇನೆ ಶರ್ಮರಿಗೆ, ನೀವು ಜಾಗವ ಏನಾದರೂ ನಮ್ಮ ರೆಡ್ ಕ್ರಾಸಿಗೆ ಬಂದರೆ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಖಂಡಿತ ನಾವು ಮಾಡಿ ಮಾಡ್ತೇವೆ. ಆದರೆ ನಮ್ಮಲ್ಲಿ ಕೈಯಲ್ಲಿ ಹಣ ಇಲ್ಲದೆ ಇರಬಾದರೆ we have very good vision and mission, we will do it ಅಂತ ಹೇಳಿದ್ದೇನೆ. ಬಹುಶಃ ಅವರು ಹೇಳಿದ ಒಂದು ಆ ಒಂದು ಅದು ನಮಗೆ ಮುಟ್ಟಲಿಕ್ಕೆ ಸ್ವಲ್ಪ ಲೇಟ್ ಆಗಿ, because ಕೊರೋನಾದಿಂದ ಬೇರೆ ಬೇರೆ ಕಾರಣದಿಂದ. ಆದರೆ ಇವತ್ತು ನಮ್ಮ ಫುಲ್ ಫ್ಲೆಜ್ಡ್ ಆಗಿ ಬಿಲ್ಡಿಂಗ್ ಇವತ್ತು ಇಲ್ಲಿ ಮುಟ್ಟಿದೆ. ನಿಮ್ಗೆ ಗೊತ್ತಿರುವ ಹಾಗೆ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಜಿಲ್ಲೆ ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನ ಮಾಡುವಾಗ ನಾವು ಟೌನ್ ಹಾಲ್ ಇರ್ಬೋದು ಅಥವಾ ಬೇರೆ ಬೇರೆ ಸಂಸ್ಥೆಗಳನ್ನು ಜೋಡಣೆ ಮಾಡಿಕೊಂಡು ಪ್ರೋಗ್ರಾಮ್ ಮಾಡ್ತೇವೆ. ಆದರೆ ಅದನ್ನು ಸರಿಯಾಗಿ ಮಾಡಲಿಕ್ಕೆ ನಮಗೆ ಆಗೋದಿಲ್ಲ, ಕಾರಣ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಆಗ ನಮ್ಮ ಸಮಿತಿಯವರು ಅಥವಾ ಹಿಂದಿನ ಸಮಿತಿಯವರಿಗೆ ಒಂದು 9 ವರ್ಷದ ಹಿಂದೆ ನಾನು ಚೇರ್ಮನ್ ಆದಾಗ ಅಲ್ಲಿಂದ ನಾನು ಹೇಳ್ತಾ ಇರುವುದು, ನಮಗೊಂದು ವಿಷನ್ ಇತ್ತು, ನಮಗೆ ಒಂದು ಸರಿಯಾದ ಇನ್ಫ್ರಾಸ್ಟ್ರಕ್ಚರ್ ಮಾಡಿದರೆ ಯಾವುದೇ ಸಮಾಜ ಸೇವೆ ದಕ್ಷಿಣ ಕನ್ನಡದಲ್ಲಿ ಬೇಕಾದರೆ ಮುಂಚೂಣಿಯಲ್ಲಿ ನಿಂತು ಆ ಸೇವೆಯನ್ನು ಮಾಡ್ಬೋದು. ಸಪೋಸ್ ಈಗ ನಾವು ಯಾರೋ ಒಂದು 10 ಜನ ವೀಲ್ ಚೇರ್ ಕೇಳಿದರೆ ಒಂದು 4 ಜನರಿಗೆ ಕೊಡಲಿಕ್ಕೆ ಆಗ್ತದೆ. ಆದರೆ 10 ಜನ ಕೇಳಿದರೆ 10 ಜನಕ್ಕೆ ವೀಲ್ ಚೇರನ್ನು ಯಾವುದೇ ಡಿಲೇ ಮಾಡದೆ ಕೊಡುವಂಥ ಸಾಮರ್ಥ್ಯ ಈ ರೆಡ್ ಕ್ರಾಸಿಗೆ ಬಂದರೆ ಬಹುಶಃ ಯಾವ ಸಂಘ ಸಂಸ್ಥೆಗಳಿಗಿಂತ ನಾವು ಮೊದಲಾಗಿ ಒಂದು ಬಡವರಿಗೆ ಅಥವಾ ಬಲ್ಲಿದನಿಗೆ ಸಹಾಯ ಮಾಡುವಂಥ ಒಂದು ಕೆಪಾಸಿಟಿ ಈ ರೆಡ್ ಕ್ರಾಸಿಗೆ ಬರಬೇಕು ಹಿನ್ನೆಲೆಯಲ್ಲಿ ಬಿಲ್ಡಿಂಗನ್ನು ಮಾಡಿದ್ದೇವೆ. ಇವತ್ತು ಈ 20 ಸ್ಕ್ವೇರ್ ಫೀಟಿನ ಈ 3 ಅಂತಸ್ತಿನ ಬಿಲ್ಡಿಂಗಲ್ಲಿ ಒಂದು ವಿವಿಧತೆ ಇದೆ ಅಂತ ಹೇಳಿದರೆ, ನಾವು ನಮ್ಮ ಫಸ್ಟ್ ಫ್ಲೋರಲ್ಲಿ ನಮ್ಮ ಆಫೀಸ್ ಇದೆ. ನಮ್ಮ ಆಫೀಸ್ ಅಂತ ಹೇಳಿದರೆ ನೀವೀಗ ನೋಡಿದ್ದೀರಿ, ಕೆಲವು ಪತ್ರಕರ್ತರಿಗೆ ಹೋಗಿ ಯಾವುದೇ ಕಾರ್ಪೊರೇಟ್ ಆಫೀಸಿಗೆ ಕಮ್ಮಿ ಇಲ್ಲ ಅಂತ ಹೇಳಿದರೆ ನಮ್ಮ ವಿಷನ್ ನೆಕ್ಸ್ಟ್ 50 to 70 years ಯಾವುದೇ ಅದರಲ್ಲಿ ಖರ್ಚು ಮಾಡುವ ಹಾಗಿಲ್ಲ ಅಂತ ಆ ರೀತಿಯ ಒಂದು ಫುಲ್ ಫ್ಲೆಜ್ಡ್ ಆಫೀಸ್. ಆ ಆಫೀಸಲ್ಲಿ ಬೇಕಾದಂಥ ರೆಕಾರ್ಡ್ ರೂಮ್ ಇರ್ಬೋದು, ಪ್ಯಾಂಟ್ರಿ ಇರ್ಬೋದು, ಒಂದು VIP ಅವರು ಬಂದು ಕೂತ್ಕೊಳ್ಳುವ ಲಾಂಜ್ ಇರ್ಬೋದು, ಕಾನ್ಫರೆನ್ಸ್ ಹಾಲ್ ಇರ್ಬೋದು, ಅಥವಾ ಪ್ರತಿಯೊಬ್ಬ ಒಂದು ಜವಾಬ್ದಾರಿ ವ್ಯಕ್ತಿಗೆ ಅವರಿಗೆ ಸರಿಯಾದ ಕ್ಯಾಬಿನ್ಗಳನ್ನು ಮಾಡಿ ಅದಕ್ಕೆ ಸುಸಜ್ಜಿತವಾದಂಥ ಎಲ್ಲ ವ್ಯವಸ್ಥೆಗಳನ್ನು ಒಂದು 75 ವರ್ಷದ ವಿಷನ್ ಇಟ್ಟು ನಾವು ಮಾಡಿದ್ದೇವೆ. ಅದು ಫಸ್ಟ್ ಫ್ಲೋರಲ್ಲಿ. ಅದು ಫಸ್ಟ್ ಫ್ಲೋರ್. ಸೆಕೆಂಡ್ ಫ್ಲೋರಲ್ಲಿ ಇದೆ ಆಡಿಟೋರಿಯಂ. ಈ ಆಡಿಟೋರಿಯಂ ಮಾಡಲಿಕ್ಕೆ ನಮ್ಮ ಸಮಿತಿ ಸದಸ್ಯರು, ಬಹುಶಃ ಬಿಲ್ಡಿಂಗ್ ಕಮಿಟಿ ಚೇರ್ಮನ್ ನಮ್ಮ ಪುಷ್ಪರಾಜ್ ಜೈನ್ ಇದ್ದಾರೆ. ಅವರು, ನಾವು ಮತ್ತು ನಮ್ಮ ಸಮಿತಿಯವರು ಎಷ್ಟೋ ಮೀಟಿಂಗ್ಗಳನ್ನು ಮಾಡಿ ಹಾಗಾಗಬೇಕು ಹೀಗಾಗಬೇಕಂತ ಹೇಳಿ ಈಗ ನಮಗೆ ತೃಪ್ತಿ ಆಗುವಂಥ ಲೆವೆಲಿಗೆ ಇವತ್ತು ನೋಡಿ ಹೋದವರು ಹೇಳಿದರು, one of the best hall 300 capacity ಇದು ಮಂಗಳೂರಲ್ಲಿ. ಯಾಕಂದರೆ ಎಸ್ಪೆಷಲಿ ನಾವು ಬೇರೆ ಬೇರೆ ಕಡೆ ಹೋದಾಗ ನಮಗೆ ಕಾಣೋದು ಸೌಂಡಿನ ಪ್ರಾಬ್ಲಮ್, ಎಕೋ. ಇನ್ನೊಂದು ಕೂತ್ಕೊಳ್ಳುವಾಗ ಸೀಟಲ್ಲಿ ಎದ್ದು ಇನ್ನೊಬ್ಬರು ಎದ್ದು ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಜಾಗ ಇಲ್ಲ. ಈಗ ಬಹುಶಃ ನೀವೆಲ್ಲ ಕೂತಾಗ ಇನ್ನೊಬ್ಬರು ನಡ್ಕೊಂಡು ಹೋಗ್ಬೋದು, ಅಥವಾ ಬರುವ ವೇ ಇರ್ಬೋದು, ಅಥವಾ ಸೌಂಡು ಇಲ್ಲಿ ಏನು ಕೇಳ್ತದೆ ಅದು ಇಡೀ ಹಾಲಲ್ಲಿ ಅಷ್ಟೇ ಸೌಂಡ್ ಕೇಳುವಂಥ ವ್ಯವಸ್ಥೆ, ಹಾಗೂ ಏರ್ ಕಂಡೀಷನ್ ವ್ಯವಸ್ಥೆ ಇರ್ಬೋದು, ಗ್ರೀನ್ ರೂಮ್ ವ್ಯವಸ್ಥೆ ಇರ್ಬೋದು. ಅದಕ್ಕೆ ತಾಗಿ ಒಂದು ಡೈನಿಂಗ್ ಹಾಲ್ಗಳನ್ನು ಸಹ ಮಾಡಿದ್ದೇವೆ. ಡೈನಿಂಗ್ ಹಾಲ್ ಸಹ ಅದೇ ರೀತಿಯಲ್ಲಿ ಬಹುಶಃ ಬರುವ ಲಾಬಿ ನಮ್ಮ ರೆಡ್ ಕ್ರಾಸಿನ ಅವೇರ್ನೆಸ್ಸನ್ನು ಮಾಡುವಂಥ ಎಲ್ಲ ವ್ಯವಸ್ಥೆಗಳು, ಅದರ ಅಲ್ಲಿ ಆ ಫೌಂಡರ್ಸ್ ಇರ್ಬೋದು, ಅವರೆಲ್ಲ ಫೋಟೋಗಳನ್ನು ಹಾಕಿ ರೆಡ್ ಕ್ರಾಸಿನ ಅವೇರ್ನೆಸ್ಸನ್ನು ಕೊಡುವಂಥ ವ್ಯವಸ್ಥೆ ಸಹ ಆ ಒಂದು ಈ ಬಿಲ್ಡಿಂಗಲ್ಲಿ ಇದೆ. ಹಾಗಾಗಿ ಈ ಹಾಲು ಮುಂದಿನ ದಿನದಲ್ಲಿ ಸಮಾಜ ಸೇವೆಯ ಒಂದು ದೊಡ್ಡ ಒಂದು ಸಹಾಯ ಆಗ್ತದೆ ಅಂತ ಹೇಳೋದು ಕೇವಲ ರೆಡ್ ಕ್ರಾಸ್ ಅಲ್ಲ, ಇವತ್ತು ಲಯನ್ಸು, ರೋಟ್ರಿ ಅಂತ ಸಮಾಜ ಸಂಸ್ಥೆಗಳು ಅಥವಾ ನಿಮ್ಮ ಪತ್ರಕರ್ತರ ಸಂಘವೇ ಇರ್ಬೋದು, ಯಾರಾದರೂ ಇಲ್ಲಿ ಏನಾದರೂ ಒಂದು ಪ್ರೋಗ್ರಾಮ್ ಮಾಡಬೇಕಂತ ಹೇಳಿದರೆ ನಾವು ಬಹುಶಃ ತುಂಬ ಒಂದು ಮೇಂಟೆನೆನ್ಸು ಅಥವಾ ಏನಾದರೂ ಒಂದು ಕಮ್ಮಿಯ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡುವಂಥದ್ದು, ಅಂತಹ ಒಂದು ವ್ಯವಸ್ಥೆಗೆ ಈ ಒಂದು ಹಾಲನ್ನು ನಾವು ರೆಡಿ ಮಾಡಿದ್ದೇವೆ. ಇನ್ನೊಂದು, ಇಲ್ಲಿ ನಾವು ಬ್ಲಡ್ ಡೊನೇಷನ್ ಮಾಡುವಾಗ ಒಂದು ಓರಿಯೆಂಟೇಷನ್ ಪ್ರೋಗ್ರಾಮ್ ಮಾಡಬೇಕಾಗ್ತದೆ. ಓರಿಯೆಂಟೇಷನ್ ಅಂತ ಹೇಳಿದರೆ ನಮ್ಮ ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ಸ್ ಅಥವಾ NCC, NSS, range rover ಏರೇ ಇರ್ಬೋದು, ಅವರಿಗೆ ಬ್ಲಡ್ಡನ್ನು ಫಸ್ಟ್ ಕೊಡುವಾಗ ಅವರಿಗೆ ಓರಿಯೆಂಟೇಷನ್, ಯಾಕೆ ಬ್ಲಡ್ಡಿನಿಂದ ಏನಾಗ್ತದೆ, the single unit of blood save the 3 life, ಅದು ಯಾವ ರೀತಿ ಅಂತ ಅವ್ರಿಗೆ ಹೇಳಿದಾಗ ಈ ಓರಿಯೆಂಟೇಷನ್ ಪ್ರೋಗ್ರಾಮ್ ಕೊಟ್ಟಾಗ ಅವರು ಹ್ಯಾಬಿಚುವಲ್ ಡೋನರ್ ಆಗಿ ಕನ್ವರ್ಟ್ ಆಗ್ತಾರೆ. ಅಂಥ ವ್ಯವಸ್ಥೆಗಳನ್ನು ಈ ಹಾಲಲ್ಲೇ ನಾವು ಮಾಡ್ಬೋದು. ನಮಗೆ ಅದರ ವ್ಯವಸ್ಥೆ ಇಲ್ಲಿವರೆಗೆ ಇರಲಿಲ್ಲ. ಕಾಲೇಜಿಗೆ ಹೋದರೆ ಅಲ್ಲಿ ಪ್ರಾಬ್ಲಮ್, ಎಕ್ಸಾಮು ಅದು ಇದು, ಎಕ್ಸಾಮ್ ರಜೆ ಇರುವಾಗ ಕಾಲೇಜ್ ಬಂದಾಗ್ತದೆ. ಹಾಗಾಗಿ ಇಲ್ಲಿಯೇ ಕರ್ಕೊಂಡು ಬರ್ಬೋದು. ಇನ್ನೊಂದು ಎಸ್ಪೆಷಲಿ ಇದರಲ್ಲಿ ಫಸ್ಟ್ ಏಡ್ ಟ್ರೈನಿಂಗ್ ಬಹುಶಃ ಇವತ್ತು ಕಂಪಲ್ಸರಿ ಆಗಿದೆ. ಪ್ರಥಮ ಚಿಕಿತ್ಸೆ ಹೇಳುವಂಥದ್ದು ಎಲ್ಲ ಕಡೆ ಅಗತ್ಯ. ಅದು ಆರ್ಗನೈಸ್ಡ್ ಸೆಕ್ಟರ್ ಇರ್ಬೋದು, ಅನ್ಆರ್ಗನೈಸ್ಡ್ ಇರ್ಬೋದು, ಕಾರ್ಪೊರೇಟ್ ಇರ್ಬೋದು. ಅಂಥ ಫಸ್ಟ್ ಏಡ್ ಟ್ರೈನಿಂಗನ್ನು ನಾವು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಕೊಟ್ಟರೆ ನಮ್ಮ ರೆಡ್ ಕ್ರಾಸಿಗೂ ಸಹ ಒಂದು ಖುಷಿ. ಯಾಕಂತ ಹೇಳಿದರೆ ಪ್ರಥಮ ಚಿಕಿತ್ಸೆ ಬಹಳ ಮುಖ್ಯ, ಅದನ್ನು ಸಹ ಇಲ್ಲಿ ಮಾಡ್ಬೋದು ಅಂತ ತುಂಬ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡಬೇಕಂತ ಹೇಳೋ ದೃಷ್ಟಿಯಲ್ಲಿ ಈ ಹಾಲನ್ನು ನಾವಿಲ್ಲಿ ಮಾಡಿದ್ದೇವೆ. ಬಹುಶಃ ನಿಮ್ಗೆ ಗೊತ್ತಿದ್ದಾಗೆ ಈ ದಕ್ಷಿಣ ಕನ್ನಡ ಜಿಲ್ಲೆಯ ರೆಡ್ ಕ್ರಾಸಿನ ಈ ಹಾಲು ಇವತ್ತು ಕರ್ನಾಟಕದಲ್ಲೇ, ಇಂಡಿಯಾದಲ್ಲೇ ಒಂದು ಡಿಸ್ಟಿಕ್ ಬ್ರಾಂಚು ಇಷ್ಟು ದೊಡ್ಡ ಒಂದು ಸುಸಜ್ಜಿತ ಹಾಲು, ಇದಕ್ಕೆ ಬೇಕಾದ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಂಡಿರುವುದು ನಮ್ಮ ರೆಡ್ ಕ್ರಾಸ್ ಅಂತ ಹೇಳುವುದಕ್ಕೆ ಭಾಳ ಹೆಮ್ಮೆ ಆಗ್ತದೆ. ಬಹುಶಃ ಈ ಒಂದು ಕಟ್ಟಡದ ವಿಷಯವನ್ನು ನಾವು ನಮ್ಮ ADGP Bhaskar Rao vice president ಅವರು ಇದನ್ನು ಬಂದು ಒಂದು ತಿಂಗಳ ಹಿಂದೆ ನೋಡಿ ಹೋದಾಗ ಭಾಳ ಒಂದು ಹೆಮ್ಮೆ ವ್ಯಕ್ತಪಡಿಸಿದರು. ನಾನೆಲ್ಲ ಡಿಸ್ಟಿಕ್ಕಿಗೆ ಹೋಗಿದ್ದೇನೆ, ಇಂಥ ಬಿಲ್ಡಿಂಗ್ಗಳಿಲ್ಲ ಅಂತ ಹೇಳಿದ್ರೆ ಹೆಮ್ಮೆ. ಯಾಕಂತ ಹೇಳಿದರೆ ಇವತ್ತು ಓಪನ್ ಆದ ನಂತರ ಇದರ ವಿಷನ್ ನಮ್ಮ ಮುಂದಿನ ಜನ್ರೇಷನ್ನಿಗೆ ಯಾವ ರೀತಿ ನಮ್ಮ ಸ್ಟೂಡೆಂಟ್ಸ್ಗಳನ್ನು ಮೋಟಿವೇಟ್ ಮಾಡಿ ಅವರನ್ನು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳಲಿಕ್ಕೆ ಈ ಹಾಲು ಒಂದು ಅಂಗಳ ಆಗ್ತದೆ ಅಂತ ಹೇಳುವ ದೃಷ್ಟಿಯಿಂದ ಅವ್ರು ಹೇಳಿದ್ದಾರೆ. ಹಾಗಾಗಿ ಬಹಳ ಖುಷಿ ಆಗ್ತಾಯಿದೆ. ಇದರ ನಂತರ ಇನ್ನೊಂದು ಮೇಲೆ ಒಂದು ಜನರಲ್ ಹಾಲ್ ಇದೆ, ಒಂದು ಸಿ ವ್ಯೂ ಹಾಲ್ ಇದೆ. ಬಹುಶಃ ಆ ಹಾಲಲ್ಲಿ ನಮ್ಮದು ಏರ್ ಕಂಡೀಷನ್ಸ್ ಏನಿಲ್ಲ, ಅಲ್ಲಿ ಒಂದು 500 ಕೆಪಾಸಿಟಿ ಇದೆ. ಅದು ಬಹುಶಃ ನಾವು ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ಬಹುಶಃ ಸ್ಟೂಡೆಂಟ್ಗಳನ್ನು ನಾವು ಕಾಲೇಜ್ಗಳಿಂದ ತರುವಾಗ ಇಲ್ಲಿ ಸಾಕಾಗೋದಿಲ್ಲ. ಒಂದು 500 ಜನ ಸ್ಟೂಡೆಂಟ್ಗಳನ್ನ ಕೂತ್ಕೊಳಿಸಿ ಅಲ್ಲಿ ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನ ಸಮಾಜ ಸೇವೆಗಳನ್ನ ಮಾಡುವ ನಿಟ್ಟಿನಲ್ಲಿ ಆ ಸಿ ವ್ಯೂ ಹಾಲನ್ನು ಸಹ ರೆಡಿ ಮಾಡಿದ್ದೇವೆ. ಅದಕ್ಕೆ ಸಣ್ಣ ಪುಟ್ಟ ಕೆಲವು ಬ್ಯೂಟಿಫಿಕೇಷನ್ ಆಗಲಿಕ್ಕಿದೆ, ಅದು ನಮ್ಮ ಇನಾಗುರೇಷನ್ ನಂತರ ನಾವು ಮಾಡ್ತಾ ಇದ್ದೇವೆ. ಹಾಗೂ ನಮ್ಮ ಗ್ರೌಂಡ್ ಫ್ಲೋರಲ್ಲಿ ಒಂದು 5ರಿಂದ 7,000 ಸ್ಕ್ವೇರ್ ಫೀಟ್ ಇದೆ. ಆ ಗ್ರೌಂಡ್ ಫ್ಲೋರಲ್ಲಿ ನಾವು ಎಸ್ಪೆಷಲಿ ನಮ್ಮ ಒಂದು ಸಿಗ್ನೇಚರ್ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಈಗಾಗಲೇ ಥಿಂಕ್ ಮಾಡಿದ್ದೇವೆ. ಅದು CSR fund through ಇರ್ಬೋದು, ಅಥವಾ ಗ್ಲೋಬಲ್ ಗ್ರ್ಯಾಂಟ್ ರೋಟರಿಯಿಂದ ಇರ್ಬೋದು, ಅಥವಾ ಲಯನ್ಸ್ ಕ್ಲಬ್ಬಿಂದ ಅನ್ನು ಹೊಂದಿಸಿಕೊಂಡು ಅಲ್ಲಿ ಏನಾದರೂ ಒಂದು ದೊಡ್ಡ ಪ್ರಾಜೆಕ್ಟ್, ಅದು I bank ಇರ್ಬೋದು ಅಥವಾ ಡಯಾಲಿಸಿಸ್ ಸೆಂಟರ್ ಇರ್ಬೋದು, ಯಾವುದಾದ್ರೂ ಒಂದು ಬಹುಶಃ ಡಿಸ್ಕಸ್ ಮಾಡಿ ಅದು ಮೈಂಟೈನೇಬಲ್ ಮತ್ತು ಸಸ್ಟೈನೇಬಲ್ ಆಗುವಂಥ ಒಂದು ದೊಡ್ಡ ಪ್ರಾಜೆಕ್ಟನ್ನು ನಾವು ಮಾಡಲಿಕ್ಕಿದ್ದೇವೆ. ಈಗಾಗಲೇ ನಮ್ಮ ಕರ್ನಾಟಕ ಸ್ಟೇಟ್ ಬ್ರಾಂಚಿನವರ ಇನ್ಸ್ಟ್ರಕ್ಷನ್ ಅಂತೆ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಲ್ರೆಡಿ ಅಲ್ಲಿ ಫಿಕ್ಸ್ ಆಗಿದೆ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದರೆ ನಿಮ್ಗೆ ಗೊತ್ತಿರ್ಬೋದು, ಫ್ಲಡ್, ಫೆಮೈನ್ ಇರ್ಬೋದು, ಅಥವಾ ಕೊರೋನಾ ಬಂದಾಗ ನಮಗೆ ಆ ಮೆಟೀರಿಯಲ್ನ ಸ್ಟಾಕ್ ಮಾಡುವಂಥದ್ದು, ಟ್ರೈನಿಂಗ್ ಕೊಡುವಂಥದ್ದು, ಅಂಥ ವ್ಯವಸ್ಥೆಗೆ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕೂಡ ನಾವಲ್ಲಿ ಆಲ್ರೆಡಿ ಮಾಡಿದ್ದೇವೆ. ಹಾಗಾಗಿ ಅಂಥ ಇದು ಅಲ್ಲಿ ಬರ್ತದೆ. ಇದು ಒಟ್ಟಾರೆಯಾಗಿ ಈ ಶತಮಾನೋತ್ಸವ ಕಟ್ಟಡ ಅಂತ ಹೇಳುವುದು ಮಂಗಳೂರಿನ ಕೇವಲ ಒಂದು ನಮ್ಮ ದಕ್ಷಿಣ ಕನ್ನಡ ಡಿಸ್ಟಿಕ್ಕಿಗೆ ಲಿಮಿಟೆಡ್ ಅಲ್ಲ. ಇದನ್ನು ಬಹುಶಃ ಎಲ್ಲ ಡಿಸ್ಟಿಕ್ಕಿನವರು ಇಲ್ಲಿ ಯಾವುದಾದ್ರು ಜಾಯಿಂಟ್ ಪ್ರಾಜೆಕ್ಟ್ ಮಾಡುವಂಥ ವ್ಯವಸ್ಥೆಗಳನ್ನು ಇಲ್ಲಿ ನಾವು ಮಾಡಲಿಕ್ಕೆ ಅನುಕೂಲ ಆಗ್ತಾ ಉಂಟಂತ ಹೇಳುವಂಥದ್ದು ನನಗೆ ಖುಷಿ ಆಗ್ತಾಯಿದೆ. ಕೊನೆಯದಾಗಿ ಭಾರತೀಯ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಶಾಖೆ ನಿಮ್ಗೆ ಗೊತ್ತಿದ್ದ ಹಾಗೆ ನಮ್ಮ ಒಂದು 4-5 ಪ್ರಾಜೆಕ್ಟ್ಗಳು ಆಲ್ರೆಡಿ ನಿಮ್ಮ ಗೊತ್ತಿದೆ. ಒಂದು ವೆನ್ಲಾಕ್ ಹಾಸ್ಪಿಟ್ಲಲ್ಲಿ ನಾವು ಸಮುದಾಯ ವಾಚನಾಲಯ ಮಾಡಿದ್ದೇವೆ. ಇನ್ನೊಂದು ಅಲ್ಲಿಯೇ ಒಂದು ಲೈಬ್ರರಿ ಮಾಡಿದ್ದೇವೆ, ಅಲ್ಲ ಸಮುದಾಯ ವಾಚನಾಲಯ ಮತ್ತೊಂದು ಹೆಲ್ಪ್ ಡೆಸ್ಕ್ ಮಾಡಿದ್ದೇವೆ. ಅಲ್ಲಿ ನಮ್ಮ ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟು ನಿಮ್ಮ ಪತ್ರಿಕೋದ್ಯಮ ಅವರೊಟ್ಟಿಗೆ ಜಾಯಿಂಟ್ ಆಗಿ ಮಾಡಿಕೊಂಡು ನಾವು ಆ ಪ್ರೋಗ್ರಾಮ್ ಮಾಡಿದ್ದೇವೆ. ಸೊ ಪತ್ರಿಕಾ ಇವರು ಮತ್ತು ರೆಡ್ ಕ್ರಾಸ್ ಒಟ್ಟಾಗಿ ಪ್ರತಿ 15 ಡೇಸಿಗೊಮ್ಮೆ ನಾವು ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ಸ್ಗಳು ಬೇರೆ ಬೇರೆ ಕಾಲೇಜಿನಿಂದ ಅಲ್ಲಿಗೆ ಡೆಪ್ಯೂಟ್ ಆಗಿ ಬರ್ತಾರೆ. ಅವರು ಬಹುಶಃ ಪೇಷಂಟಿಗೆ ನಿಮ್ಗೆ ಗೊತ್ತಿದ್ದಾಗೆ 10-15 ಡಿಸ್ಟಿಕ್ಕಿಂದ ಪೇಷಂಟ್ಗಳು ತುಂಬ ವೀಕರ್ ವಲ್ನರೇಬಲ್ ಸೆಕ್ಷನ್ ಬರೋದ್ರಿಂದ ಅವರಿಗೆ ಅಡ್ಮಿಷನಿಂದ ಡಿಸ್ಚಾರ್ಜ್ವರೆಗೆ ನಮ್ಮ ಸ್ಟೂಡೆಂಟ್ಗಳು ಅವರಿಗೆ ಹೆಲ್ಪ್ ಮಾಡ್ತಾರೆ, ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ಸು. ನಾವು ಅವರಿಗೆ ಸ್ಪೆಷಲ್ಲಾಗಿ ಹೇಳಿದ್ದೇವೆ, ಎಕ್ಸೆಪ್ಟ್ ಫೈನಾನ್ಷಿಯಲ್ ಹೆಲ್ಪ್ ನೀವು ಎಲ್ಲ ಹೆಲ್ಪ್ ಅವರಿಗೆ ಮಾಡಬೇಕಂತ. ಅದು ಬಹಳ ತುಂಬ, ಯಾಕೆಂದರೆ ಇವತ್ತು ವೆನ್ಲಾಕ್ ಹಾಸ್ಪಿಟ್ಲ DMO RM ನಮಗೆ ಫೋನ್ ಮಾಡ್ತಾರೆ, ನಿಮ್ಮ ಸ್ಟೂಡೆಂಟ್ಗಳು ಇವತ್ತು ಬರಲಿಲ್ವಾ ಅಂತೇಳಿ ಒಂದು ದಿವಸ ಬರಲಿ. ಯಾಕೆಂದರೆ they have depended so much with the Red Cross with students ಅಂತ ಒಂದು ಪ್ರಾಜೆಕ್ಟ್. ಅದನ್ನು ಸಹ ಇನ್ನೂ ಸಹ ದೊಡ್ಡ ಮಟ್ಟದಲ್ಲಿ ಮಾಡಬೇಕಂತ ಒಂದು ವ್ಯವಸ್ಥೆಗೆ ಈಗಾಗಲೇ ನಾವು ಪ್ರಕ್ರಿಯೆ ನಡೀತಾ ಇದೆ. ಇನ್ನೊಂದು ಲೇಡಿ ಗೋಷನ್ ಹಾಸ್ಪಿಟ್ಲಲ್ಲಿ ನಾವು ಲಾಸ್ಟು ಕಳೆದ ಒಂದು 10 ವರ್ಷದಿಂದ ನಮ್ಮಲ್ಲಿ ಸ್ಟಾರ್ಟಿಂಗು ನಮ್ಮ ಬ್ಲಡ್ ಬ್ಯಾಂಕ್ ಕೇವಲ 150 ಯೂನಿಟು 200 ಯೂನಿಟ್ ತಿಂಗಳಿಗಿತ್ತು. ಇವತ್ತು 1500 ಯೂನಿಟನ್ನು ನಾವು ಮೀರಿ ಹೋಗಿದ್ದೇವೆ ಪೇಷಂಟ್ಗಳಿಗೆ. ಅದರಲ್ಲಿ 400ರಿಂದ 500 ಯೂನಿಟನ್ನು ಲೇಡಿ ಗೋಷನ್ ಹಾಸ್ಪಿಟಲ್ನ ಇನ್ಪೇಷಂಟ್ ಅಂತ ಹೇಳಿ ಅಲ್ಲಿ ಡೆಲಿವರಿಗೆ ಬರುವ ಹೆಂಗಸರಿಗೆ ಅಗತ್ಯ ರಕ್ತ ಬೇಕಾದಾಗ ನಾವು ಉಚಿತವಾಗಿ ಯಾವುದೇ 1 ರೂಪಾಯಿ ಚಾರ್ಜ್ ಮಾಡೋದಿಲ್ಲ, ಮತ್ತು ರೀಪ್ಲೇಸ್ಮೆಂಟ್ ಕೇಳೋದಿಲ್ಲ, ಯಾವುದೇ ಅದಕ್ಕೆ ಬೇಕಾದ ಇನ್ನೊಂದು ರಕ್ತವನ್ನು ಕೊಡಿ ಅಂತ. ಈಗ ಪ್ರೈವೇಟ್ ಹಾಸ್ಪಿಟ್ಲ್ ಏನು ಹೇಳ್ತಾರೆ ಅಂದರೆ, ನಾವು ಹಣ ಕೊಟ್ಟಾಗ ಆಯಿತು ಹಣ ತಗೊಳ್ತಾರೆ, ಮತ್ತು 2 ಜನ ಡೋನರ್, ನಾವು ಜಸ್ಟ್ ಅವೇರ್ನೆಸ್ ನೀವು ಡೊನೇಟ್ ಮಾಡ್ಬೋದು ಅಂತ ಅಷ್ಟೇ ಹೇಳ್ತೇವೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಡೈಲಿ 20ರಿಂದ 25 ಡೆಲಿವರಿ ಆಗೋದ್ರಿಂದ ಅವರಿಗೆ ವಿದಿನ್ ಆರ್ಮ್ಸ್ ಲೆಂತ್ ಇಮಿಡಿಯೇಟ್ಲಿ ಅವರಿಗೆ ಬ್ಲಡ್ ಸಿಗುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದೇಯನ್ನು ಮುಂದುವರೆದುಕೊಂಡು ನಮ್ಮ ತಲೆಯಲ್ಲಿದೆ ಒಂದು, ಈಗ ಈ ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಇನ್ನೊಂದು 6 ತಿಂಗಳಲ್ಲಿ ಯಾವುದೇ BPL card holder ನಮ್ಮ ಯಾವುದೇ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದರೂ ಅವರಿಗೆ ಉಚಿತವಾಗಿ ಬ್ಲಡ್ ಕೊಡೋ ವ್ಯವಸ್ಥೆಗೆ ನಾವು ಥಿಂಕ್ ಮಾಡ್ತಾ ಇದ್ದೇವೆ. ಅದು ಯಾವ ರೀತಿ ಮೈಂಟೈನೇಬಲ್, ಸಸ್ಟೈನೇಬಲ್ ಅಂತ ಹೇಳೋ ಬಗ್ಗೆ ವರ್ಕೌಟ್ ಮಾಡ್ತಾ ಇದ್ದೇವೆ. ಅದಕ್ಕೂ ಸಹ ನಮಗೆ ಒಂದು ಚಾನ್ಸಸ್ಸನ್ನು ನಮ್ಮ ರೆಡ್ ಕ್ರಾಸ್ ಒದಗಿಸಿ ಕೊಡ್ತದೆ ಅಂತ ಹೇಳುವಂಥದ್ದು ನಮಗೆ ಇದೆ. ಇನ್ನೊಂದು, ಈ ರೀತಿ ಮಾಡ್ತಾ ಇರುವಾಗ ನಮಗೆ ಕೆಲವು ಎಸ್ಪೆಷಲಿ ಪೂವರ್ ಸೆಕ್ಷನ್ನವರು ಕೆಲವರಿದ್ದಾರೆ ನಮ್ಮಲ್ಲಿ. ನಿಮ್ಗೆ ಗೊತ್ತಿದ್ದಾಗೆ ಕೊರೋನಾ ಬಂದಾಗ ನಾವು ಮೈಗ್ರೆಂಟ್ ಲೇಬರಿಗೆ ಒಂದು ಸಾಧಾರಣ 10ರಿಂದ 15 ಲಕ್ಷ ಫುಡ್ ಕಿಟ್ಟನ್ನು ಕೊಟ್ಟಿತ್ತು. ಹಾಗೂ ವ್ಯಾಕ್ಸಿನ್ ಎಷ್ಟೋ ಜನಕ್ಕೆ ವ್ಯಾಕ್ಸಿನ್ ಕ್ಯಾಂಪನ್ನು ಮಾಡಿತ್ತು. ಇನ್ನೊಂದು ಎಸ್ಪೆಷಲಿ ಮಾಸ್ಕ್ ತುಂಬ. ಹಾಗಾಗಿ ಯಾವುದಾದ್ರೂ ಇಂಥ ಒಂದು ಡಿಸಾಸ್ಟರ್ ಬಂದಾಗ ಪ್ರಿಪೇರ್ನೆಸ್ಸಿಗೋಸ್ಕರ ನಾವು ಆಲ್ರೆಡಿ ಸ್ಟೇಟ್ ರೆಡ್ ಕ್ರಾಸಿಗೆ ಮನವಿ ಮಾಡಿದ್ದೇವೆ. ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ನಮಗೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಈ ರೀತಿಯ ಎಲ್ಲ ವಿಷಯವನ್ನು ಮನದಲ್ಲಿಟ್ಟುಕೊಂಡು ಮಾನವೀಯ ಸೇವೆಗೆ, ಹ್ಯುಮ್ಯಾನಿಟಿ ಸರ್ವಿಸಿಗೆ ರೆಡ್ ಕ್ರಾಸಿಗೆ ಅಪ್ರೋಚ್ ಆದರೆ ಯಾವುದೇ ಕಾರಣಕ್ಕೆ ನೋ ಹೇಳುವ ವರ್ಡ್ ಇಲ್ಲ ಅಂತ ಹೇಳುವ ವ್ಯವಸ್ಥೆಗೆ ನಾವು ಮುಟ್ಟಬೇಕಂತ ಹೇಳುವ ಒಂದು ವಿಷನನ್ನು ಇಟ್ಕೊಂಡು ಈ ರೆಡ್ ಕ್ರಾಸ್ ಸೆಂಟಿನರಿ ಬಿಲ್ಡಿಂಗನ್ನು ಮಾಡಿದ್ದೇವೆ. ಖಂಡಿತ ನಿಮ್ಮೆಲ್ಲರ ಸಪೋರ್ಟಿಂದ ಇದು ತುಂಬ ಜನರಿಗೆ ಮುಟ್ಟಬೇಕು. ಇದು ಕೇವಲ ನಮ್ಮ ಡಿಸ್ಟಿಕ್ಕಿಗೆಲ್ಲ, ಇದು ರಾಜ್ಯ ಮಟ್ಟ ಹಾಗೂ ದೇಶ ಮಟ್ಟದಲ್ಲಿ ಮುಟ್ಟಿದರೆ ಅವರಿಗೆ ಒಂದು ಇನ್ಸ್ಪಿರೇಷನ್ ಆಗಿ ಎಲ್ಲ ಡಿಸ್ಟಿಕ್ಕಲ್ಲಿ ಇದೇ ರೀತಿಯ ಕಾರ್ಯ ನಡೆಯುತ್ತಂತ ಹೇಳುವ ಒಂದು ಆಶಾಭಾವನೆಯಿಂದ ಈ ಸೆಂಟಿನರಿ ಬಿಲ್ಡಿಂಗು ಜುಲೈ 26ಕ್ಕೆ, ಅಂದರೆ ಇದೇ 4th Saturday ಗಂಟೆ 12ಕ್ಕೆ ನಮ್ಮ ರೆಸ್ಪೆಕ್ಟೆಡ್ ಘನವೆತ್ತ ಗವರ್ನರ್ ರಾಜ್ಯಪಾಲರು ಬಂದು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಸೊ ಈ ಉದ್ಘಾಟನಾ ಸಂದರ್ಭದಲ್ಲಿ ಬಿಲ್ಡಿಂಗ್ ಉದ್ಘಾಟನೆಯೊಂದಿಗೆ ನಮ್ಮದೊಂದು ಆ್ಯಪ್ ಸಹ ಲಾಂಚ್ ಆಗ್ತದೆ. ಆ ಆ್ಯಪ್ ಲಾಂಚ್ ಆದ ನಂತರ ಗವರ್ನರು 2 ಗೆಸ್ಟ್ ನಂತರ ಗವರ್ನರ್ ಮಾತಾಡ್ತಾರೆ. ಸೊ ಗವರ್ನರ್ ಅವರು ಬಂದ ನಂತರ 1 ಗಂಟೆಗೆ ಈ ಪ್ರೋಗ್ರಾಮ್ ಮುಗಿದ ನಂತರ ಅವರು ಇನ್ನೊಂದು ಪ್ರೋಗ್ರಾಮಿಗೆ ಹೋಗಲಿಕ್ಕಿದ್ದಾರೆ. ಹಾಗಾಗಿ ನೀವೆಲ್ಲ ಒಂದು 11:30 ಒಳಗೆ ಇಲ್ಲಿ ಬಂದು ಅವರ ಪ್ರೋಟೋಕಾಲ್ಸ್ ಎಲ್ಲ ಸ್ವಲ್ಪ ಇದೆ, ಬಹುಶಃ ನನಗಿಂತ ನಿಮಗೆ ಜಾಸ್ತಿ ಗೊತ್ತಿದೆ, ಯಾಕೆ ತುಂಬ ಗವರ್ನರ್ಸ್ ಇದನ್ನು ನೋಡಿರ್ತೀರಿ. ಆ ಪ್ರೋಟೋಕಾಲ್ ಪ್ರಕಾರ ನಾವು ಇಲ್ಲಿ ವ್ಯವಸ್ಥೆ ಎಲ್ಲ ಮಾಡಿದ್ದೇವೆ. 100ಕ್ಕೆ 100 ಪ್ರೋಟೋಕಾಲನ್ನು ಮೇಂಟೈನ್ ಮಾಡುವಂಥ ವಿಷಯಕ್ಕೆ ನಮ್ಮ ಕಮಿಟಿ ಮೆಂಬರು ಎಲ್ಲರೂ ಸನ್ನದ್ಧರಾಗಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನೀವೆಲ್ಲ ಇಲ್ಲಿ ಬಂದು ಈ ಒಂದು ವಿಷಯವನ್ನು ನಮ್ಮ ಪತ್ರಿಕೆಯ ಮೂಲಕ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಕಾರ ನೀವು ಎಲ್ಲರಿಗೂ ಮುಟ್ಟಿಸ್ತೀರಿ ಅಂತ ಹೇಳುವ ಆಶಾಭಾವನೆಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. So once again thank you for everyone for hearing. Thank you.
ಈಗೆ ಉದ್ಘಾಟನಾ ಸಮಾರಂಭ ನಡೀಲಿಕ್ಕಿದೆ. ರಾಜ್ಯಪಾಲರ ಜೊತೆಗೆ ವಿಧಾನಸಭೆಯ ಸ್ಪೀಕರ್ UT Khader ಅವರು, ಜಿಲ್ಲೆಯ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ರವರು, ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮತ್ತು ಇಲ್ಲಿನ ಶಾಸಕರಾದ ವೇದವ್ಯಾಸ ಕಾಮತ್, ನಮ್ಮ ರೆಡ್ ಕ್ರಾಸಿನ ರಾಜ್ಯ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿಟ್ಟೆ ಯೂನಿವರ್ಸಿಟಿಯ ಕುಲಾಧಿಪತಿ ನಿಟ್ಟೆ ವಿನಯ್ ಹೆಗ್ಡೆ ಅವರು, ಇವರೆಲ್ಲ ಭಾಗವಹಿಸಲಿಕ್ಕಿದ್ದಾರೆ. ತಮಗೆ ಗೊತ್ತಿದೆ, ಚೇರ್ಮನ್ ಸರ್ ಸಹ ಉಲ್ಲೇಖ ಮಾಡಿದರು, ಒಂದಷ್ಟು ಪ್ರೋಟೋಕಾಲ್ಗಳು ನಮಗೆ ಒಂದು 10 ಬಾರಿ ಇನ್ವಿಟೇಷನ್ನೇ ಚೇಂಜ್ ಮಾಡಬೇಕಾಯ್ತು. ಅಲ್ಲಿ ಹೋಗಿ ಸ್ಟೇಜ್ ಹಿಡ್ದೊಂದು ಎಲ್ಲರೂ ಖಾದರ್ ಶಾ ಸರಿಗೆ ಗೊತ್ತಿದೆ ಅದೆಲ್ಲ. ಹಾಗಾಗಿ ತಾವು ಸಮಯಕ್ಕೆ ಸ್ವಲ್ಪ ಮುಂಚಿತವಾಗಿ ಬಂದು ಸಹಕರಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ಳೋದು. ಒಂದು 300 ಕೆಪಾಸಿಟಿ ಇರುವ ಕಾರಣ ಪತ್ರಕರ್ತರು ಸ್ವಲ್ಪ ಬೇಗ ಬಂದರೆ ಆಸನದ ವ್ಯವಸ್ಥೆ ಮಾಡಲಿಕ್ಕಾಗ್ತದೆ. ಹಾಗಾಗಿ ಅದನ್ನೊಂದು ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ಚೇರ್ಮನ್ ವಿಷನ್ ಏನಿದೆ ಅಂತ ಹೇಳಿದರೆ, ಇಲ್ಲಿಂದ ಇನ್ಕಮ್ ಜನರೇಟರ್ ಆದರೆ ಮತ್ತೆ ನಾವು ಏನು ಯಾರೇ BPL ಕಾರ್ಡ್ನವರು ಯಾವುದೇ ಆಸ್ಪತ್ರೆಗೆ ದಾಖಲಾದರೆ ಅಲ್ಲಿ ಅವರಿಗೆ ಉಚಿತವಾಗಿ ರಕ್ತವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಬೋದು ಅಂತ ಹೇಳುವಂಥದ್ದು ನಮ್ಮ ಆಶಯ.